ಜಿಲ್ಲೆಯಲ್ಲಿ ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತು ನಗರ ಅರಣ್ಯ ಭೂಮಿ ಹಕ್ಕು ಅರ್ಜಿ ನೆನೆಗುಂದಿಗೆ ಸೇರಿದ ಮಂಜೂರು ಪ್ರಕ್ರಿಯೆ. ರವೀಂದ್ರ ನಾಯ್ಕ್. ಉತ್ತರ ಕನ್ನಡ ಜಿಲ್ಲೆ ನಗರ ಸ್ಥಳೀಯ ಸಂಸ್ಥೆಯಲ್ಲಿನ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರಣ್ಯವಾಸಿಗಳು ಸಲ್ಲಿಸಿರುವ ಕಳೆದ ನಾಲ್ಕು ವರ್ಷದಿಂದ ಮಂಜೂರಿ ಪ್ರಕ್ರಿಯೆ ಜರುಗಿಸಲು ಕಾನೂನು ತೊಡಕುಗಳು ಇಲ್ಲದಿದ್ದಾಗ್ಯೂ ಸ್ಥಗಿತಗೊಂಡು ಅರ್ಜಿ ವಿಲೇವಾರಿ ಪ್ರಕ್ರಿಯೆ ಸಂಪೂರ್ಣ ನೆನೆಗುಂದಿಗೆ ಸೇರಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದಂತಹ ರವೀಂದ್ರ ನಾಯ್ಕ್ ಅವರು ಹೇಳಿದರು.
ಅರಣ್ಯ ಹಕ್ಕು ಕಾಯ್ದೆ ದೇಶದಲ್ಲಿ ಜಾರಿಗೆ ಬಂದು ಹದಿನೆಂಟು ವರ್ಷಗಳಾಯಿತು. ಈ ಕಾನೂನಡಿಯಲ್ಲಿ ಗ್ರಾಮೀಣ ಭಾಗದ ಅರಣ್ಯ ಹಕ್ಕು ಸಮಿತಿಗಳಿಗೆ ವಿಧಿವಿಧಾನವು ಒಂದು ರೀತಿಯಾದರೆ, ನಗರ ಅರಣ್ಯ ಹಕ್ಕು ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಈ ಕಾನೂನಲ್ಲಿ ಮಿತಿಯು ಇನ್ನೊಂದು ರೀತಿಯಲ್ಲಿದೆ. ಗ್ರಾಮೀಣ ಭಾಗದ ಅರಣ್ಯ ಹಕ್ಕು ಸಮಿತಿಗಳಲ್ಲಿ ಉಪವಿಭಾಗ ಸಮಿತಿ, ಜಿಲ್ಲಾ ಅರಣ್ಯ ಸಮಿತಿಯಲ್ಲಿ ಜನಪ್ರತಿನಿಧಿಯಿಂದ ಆಯ್ಕೆಯಾಗಿರುವಂಥ ತಾಲೂಕು ಪಂಚಾಯತ್ ಸದಸ್ಯರ ಇಲ್ಲದೆ ಸಂಪೂರ್ಣವಾಗಿ ಮಂಜೂರಿ ಪ್ರಕ್ರಿಯೆ ಸ್ಥಗಿತಗೊಳಿಸಿದೆ. ಆದರೆ ನಗರ ಅರಣ್ಯ ಹಕ್ಕು ಸಮಿತಿಯಲ್ಲಿ ಕಾನೂನುಬದ್ಧವಾಗಿ ಪ್ರಕ್ರಿಯೆ ಜರುಗಿಸಲಿಕ್ಕೆ ಎಲ್ಲ ಯಾವುದೇ ಕಾನೂನು ತೊಡಕು ಇಲ್ಲದಿದ್ದಾಗಲೂ ಸಹಿತ ಇವತ್ತು ನಗರ ಅರಣ್ಯವಾಸಿ ಸಾಗುವಳಿ ಕ್ಷೇತ್ರಕ್ಕೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಮಂಜೂರಿ ಪ್ರಕ್ರಿಯೆ ಸಂಪೂರ್ಣವಾಗಿ ಸ್ಥಗಿತವಾಗಿದೆ ಮತ್ತು ಈ ಪ್ರಕ್ರಿಯೆ ಸಂಪೂರ್ಣ ನೆನೆಗುಂದಿಗೆ ಬಿದ್ದಿದೆ ಇತ್ತೀಚಿನ ನಾಲ್ಕು ಐದು ವರ್ಷದಿಂದ ಹೇಳಿಕೆ ಅತ್ಯಂತ ವಿಷಾದಕರವಾಗ್ತಾ ಇದೆ.
ವಾಸ್ತವ್ಯಕ್ಕಾಗಿ ಆರ್ಥಿಕ ದುರ್ಬಳಕೆ ಒಳಗಾಗಿರುವ ಅರಣ್ಯವಾಸಿಗಳು ಜಿಲ್ಲೆಯ ವಿವಿಧ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಂತೆ ಅರ್ಜಿ ಸಲ್ಲಿಸಿದ್ದರು. ಆದರೆ ಸದರಿ ಅರ್ಜಿಗಳ ಮಂಜೂರಿಗೆ ಚಾಲನೆ ದೊರಕದೆ ಸ್ಥಗಿತಗೊಂಡಿರುವುದು ವಿಷಾದಕರವೆಂದು ಅವರು ಹೇಳಿದರು. ಉತ್ತರ ಕನ್ನಡ ಜಿಲ್ಲೆಯ ಎರಡುನೂರ ಹದಿಮೂರು ವಾರ್ಡ್ ಸಮಿತಿಗಳನ್ನು ಹಕ್ಕು ಮಂಜೂರಿ ಪ್ರಕ್ರಿಯೆಗೆ ಸಮಿತಿ ರಚಿಸಲಾಗಿತ್ತು. ಮಂಜೂರಿ ಪ್ರಕ್ರಿಯೆಗೆ ಸಂಬಂಧಿಸಿ ವಾರ್ಡ್ ಸಮಿತಿ ಸಭೆ, ವಾರ್ಡ್ ಸಭೆ, ಅರ್ಜಿ ಪರಿಶೀಲನೆ, ದಾಖಲೆಗಳ ಸಂಗ್ರಹ, ಜಿಪಿಎಸ್ ಸರ್ವೆ ಕಾರ್ಯ ಮುಂತಾದ ವಿಧಿವಿಧಾನ ಕಾರ್ಯ ಪ್ರಗತಿ ಕಾಣದೇ ಇರುವುದು ವಿಷಾದಕರವೆಂದು ಅವರು ತಿಳಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತು ಅರಣ್ಯವಾಸಿಗಳು ನಗರ ಪ್ರದೇಶದಲ್ಲಿ ವಾಸ್ತವ್ಯಕ್ಕಾಗಿ ಮತ್ತು ತನ್ನ ಉಪಜೀವನಕ್ಕಾಗಿ ಕೇವಲ ವಾಸ್ತ ಸೀಮಿತವಾಗಿ ಅಲ್ಪ ಪ್ರಮಾಣದ ಅರಣ್ಯವನ್ನು ಅತಿಕ್ರಮಿಸಿ ಸಾಗುವಳಿ ಕ್ಷೇತ್ರಕ್ಕೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅತಿ ಹೆಚ್ಚು ನಗರ ಅರಣ್ಯವಾಸಿಗಳಲ್ಲಿ ನಗರ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಯಲ್ಲಾಪುರದಲ್ಲಿ ಒಂದು ಸಾವಿರದ ಏಳುನೂರ ನಲವ ಐವತ್ತು ಅರಣ್ಯವಾಸಿಗಳು ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಎರಡನೇದಾಗಿ ಒಂದು ಸಾವಿರದ ನಾಲ್ಕುನೂರ ಮೂವತ್ತೊಂದು ಅರಣ್ಯವಾಸಿಗಳು ನಗರ ಪ್ರದೇಶವಾಗಿರುವಂಥ ಪಟ್ಟಣ ಪಂಚಾಯತ್ ಸಿದ್ದಾಪುರದಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಮೂರನೇದಾಗಿ ಸಿರ್ಸಿಯಲ್ಲಿ ಒಂದು ಸಾವಿರದ ಎರಡುನೂರ ನಲವತ್ತೊಂದು ಕುಟುಂಬಗಳು ಮಂಜೂರಿಯಾಗಿ ಅರ್ಜಿಯನ್ನು ಸಲ್ಲಿಸಿರುವುದು ಅಂಕಿ ಸಂಖ್ಯೆಯಲ್ಲಿ ಕಂಡು ಬರ್ತಾ ಇದೆ. ಒಟ್ಟು ಎಂಟು ಸಾವಿರದ ನಾಲ್ಕುನೂರ
ದೇಶದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದು ಹದಿನೆಂಟು ವರ್ಷಗಳಾದರೂ ಮಂಜೂರಿ ಪ್ರಕ್ರಿಯೆ ಕುಂಠಿತವಾಗಿದೆ. ಗ್ರಾಮೀಣ ಭಾಗದ ಉಪವಿಭಾಗ ಮತ್ತು ಜಿಲ್ಲಾ ಅರಣ್ಯ ಹಕ್ಕು ಸಮಿತಿಗೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ಸದಸ್ಯರಿಲ್ಲದೆ ಮಂಜೂರಿ ಪ್ರಕ್ರಿಯೆ ಸ್ಥಗಿತಗೊಂಡಿದೆ. ಆದರೆ ನಗರ ಸ್ಥಳೀಯ ಸಂಸ್ಥೆಗಳ ವಾರ್ಡ್ ಸಮಿತಿ, ನಗರ ಉಪವಿಭಾಗ ಮತ್ತು ಜಿಲ್ಲಾ ಮಟ್ಟದ ನಗರ ಸಮಿತಿ ಅಸ್ತಿತ್ವದಲ್ಲಿದ್ದು ಮಂಜೂರಿ ಪ್ರಕ್ರಿಯೆ ಸ್ಥಗಿತಗೊಳಿಸಿರುವುದು ವಿಷಾದಕರವೆಂದು ಅವರು ತಿಳಿಸಿದರು.
ನಾವು ಗಣೇಶ್ ನಗರ ಗಣೇಶ್ ನಗರ ವ್ಯಾಪ್ತಿಯಲ್ಲಿ ಇರುವಂತದ್ದು. ಆ ನಮ್ಮಲ್ಲಿ ಆ, ಅತಿಕ್ರಮಣದ ಜಾಗದ ಬಗ್ಗೆ ಹೋರಾಟ ತುಂಬಾ ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಐವತ್ತು ವರ್ಷಗಳಿಂದಾನು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಮತ್ತೆ ನಗರಸಭೆಯಲ್ಲಿ ಸಮೇತ ಸಮಿತಿಯಲ್ಲಿ ನಾವು ಎಲ್ಲ ಹೇಳಿದ್ವಿ. ನಮ್ಗೆ ಅಲ್ಲಿ ಹೋದ್ರು ಕೂಡ ಯಾವ ಕಾಗದ ಪತ್ರ ಎಂತದು ಸಿಕ್ಲಿಲ್ಲ. ಆ ಮತ್ತೆ ಮುಂದೆ ನಾವ್ ಎಲ್ಲೇ ಹೋದ್ರು ಏನೋ ಬೇಕು ಅಂತಂದ್ರು ಕೂಡಾನು ನಮಗೆ ನಿಮ್ದು ಪಟ್ಟ ಆಗಿದ್ಯಾ, ಜಾಗ ಪಟ್ಟ ಆಗಿದ್ಯಾ ಅಂತ ಕೇಳ್ತಾರೆ. ನಮ್ದು ಜಾಗ ಪಟ್ಟ ಇಲ್ಲ, ಮತ್ತೆ ಎಂತದೂ ಇಲ್ಲ, ನಮ್ಗೆ ಏನೂ ಇಲ್ಲ, ಸೌಲಭ್ಯನೇ ಇಲ್ಲ. ಮುಂದೆ ನಾವು ಇವಾಗೆ ನಮ್ಗೆ ಇಷ್ಟು ಕಷ್ಟ ಆಗ್ತಾ ಇದೆ, ಮುಂದೆ ನಮ್ಮ ಮಕ್ಕಳು ಮರಿಗೆಲ್ಲ ಇನ್ನು ಯಾವ ತರ ನಮ್ಗೆ ಆ, ಕಷ್ಟ ಆಗ್ಬೋದು. ಆ, ದಯವಿಟ್ಟು ನೀವು ನಮ್ ಕಡೆನೂ ಸ್ವಲ್ಪ ಗಮನ ಹರಿಸಿ. ನಮ್ ಗಣೇಶ್ ನಗರದಲ್ಲಿ ತುಂಬಾ ಜನಗಳಿಗೆಲ್ಲ ಆ, ಪಟ್ಟ ಆಗದೆ ಇರೋ ಹಾಗಿದ್ದವು. ಏನೋ ಒಂದು ಮಾಡಿ ಆದ್ರೂ ನಿಮ್ ಕೈ ಮುಗಿದ್ ಕೇಳ್ತೇವಿ, ನಮ್ಮ ಅತಿಕ್ರಮಣ ಜಾಗದವ್ರಿಗೆ ಎಲ್ಲರಿಗೂ ಒಂದು ಪಟ್ಟ ಮಾಡ್ಕೊಡ್ರಿ ಅಂತ ಹೇಳಿ ನಿಮ್ಮ ಹತ್ರ ದಯವಿಟ್ಟು ಕೇಳ್ತಾ ಇದ್ದೀವಿ. ಇದು ಒಂದು ಮನವೊಲಿಸಿ ನೀವು ಏನಾದ್ರೂ ಮಾಡಿ ನಮ್ಗೆ ಪಟ್ಟ ಮಾಡ್ಕೊಡ್ರಿ ಅಂತ ಹೇಳಿ ನಾವು ನಿಮ್ಮ ಹತ್ರ ಕಣಕ್ಕಾಗಿ ಕೇಳ್ಕೊಂತಾ ಇದ್ದೀವಿ. ನಮ್ ಕಡೆ ಸ್ವಲ್ಪ ಗಮನ ಹರಿಸಿ.
ನಲವತ್ತೆರಡು ಅರ್ಜಿಗಳಲ್ಲಿ ಹತ್ತು ಸ್ಥಳೀಯ ಸಂಸ್ಥೆಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಅರ್ಜಿಗಳು ಇವತ್ತು ಎಲ್ಲ ಅರ್ಜಿಗಳು ನೆನೆಗುಂದಿಗೆ ಬಿದ್ದಿದೆ. ಯಾವುದೇ ಕಾನೂನು ತೊಡಕುಗಳು ಸಹಿತ ಈ ಮಂಜೂರಿ ಪ್ರಕ್ರಿಯೆ ಸ್ಥಗಿತಗೊಳಿಸಲಿಕ್ಕೆ ಅವಕಾಶಗಳಿದ್ದಾಗೂ ಈ ರೀತಿ ಪ್ರಕ್ರಿಯೆ ಜರುಗುತ್ತಿರುವುದು ಅತ್ಯಂತ ಖೇದಕರವಾಗಿದೆ. ಇವತ್ತು ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ನಗರ ಪ್ರದೇಶದ ಅರ್ಜಿಯನ್ನು ಸಲ್ಲಿಸಿದ ಸಂದರ್ಭದಲ್ಲಿ ಇವತ್ತು ಈ ಪ್ರಕ್ರಿಯೆ ಅತ್ಯಂತ ಶೀಘ್ರವಾಗಿ ಚಾಲನೆ ದೊರಕಬೇಕಾಗಿದೆ. ಕಾನೂನು ತೊಡಕುಗಳು ಇಲ್ಲದಿದ್ದಾಗಲೂ ಸಹಿತ ಅರ್ಜಿಗಳು ಸ್ಥಗಿತವಾಗಿರುವುದು ಅತ್ಯಂತ ಖೇದಕರವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹತ್ತು ಸ್ಥಳೀಯ ಸಂಸ್ಥೆ ನಗರ ಸಮಿತಿಗಳಲ್ಲಿ ಎರಡುನೂರ ಮೂವತ್ತೊಂದು ವಾರ್ಡ್ ಸಮಿತಿಗಳು ರಚನೆಯಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿವಿಧ ತಾಲೂಕಿನ ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತು ಅರ್ಜಿಗಳು ಸ್ವೀಕರಿಸಲಾಗಿದ್ದು, ಅವುಗಳಲ್ಲಿ ಕಾರವಾರ ಇಪ್ಪತ್ತು, ಹಳಿಯಾಳ ಒಂದು ಸಾವಿರದ ಐನೂರ ಎಪ್ಪತ್ತು, ಅಂಕೋಲ ಎರಡುನೂರ ಎಪ್ಪತ್ತು, ಕುಮಟಾ ನಾಲ್ಕುನೂರ ಹದಿನಾಲ್ಕು, ಹೊನ್ನಾವರ ಐನೂರ ಹತ್ತೊಂಬತ್ತು, ಭಟ್ಕಳ ಮುನ್ನೂರ ತೊಂಬತ್ತೊಂದು, ಶಿರಸಿ ಸಾವಿರದ ಎರಡುನೂರ ನಲವತ್ತೊಂದು, ಸಿದ್ದಾಪುರ ಸಾವಿರದ ಮುನ್ನೂರ ತೊಂಬತ್ತೊಂದು, ಯಲ್ಲಾಪುರ ಸಾವಿರದ ಏಳ್ನೂರ ಐವತ್ತು, ಮುಂಡಗೋಡು ಎಂಟುನೂರ ಐವತ್ನಾಲ್ಕು ಅರಣ್ಯವಾಸಿಗಳು ಅರ್ಜಿ ಸಲ್ಲಿಸಿದ್ದು ಇರುತ್ತದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು.
ಎರಡುನೂರ ಮೂವತ್ತೊಂದು ವಾರ್ಡ್ಸ್ ರಚನೆ ಆಗಿದೆ ವಿನಃ ಯಾವುದೇ ಕಾರ್ಯರೂಪಕ್ಕೆ ಬಂದದ್ದಿಲ್ಲ.
ಅರ್ಜಿಗಳ ವಿಂಗಡಣೆ ಆಗಬೇಕು, ಅರ್ಜಿಗಳ ಜಿ ಪಿ ಎಸ್ ಆಗಬೇಕು, ಅರ್ಜಿಗಳ ವಿಲೇವಾರಿಗಳಾಗಬೇಕು, ಅರ್ಜಿಗಳ ಪರಿಶೀಲನೆ ಆಗಬೇಕು, ಸ್ಥಳ ಪಂಚನಾಮೆ ಆಗಬೇಕು. ಎಲ್ಲ ವಿಧಿವಿಧಾನಗಳು ಇವತ್ತು ಸ್ಥಗಿತವಾಗಿದೆ. ಈ ಒಂದು ಕಾರ್ಯ ಅತಿ ಶೀಘ್ರದಲ್ಲಿ ಅರಣ್ಯವಾಸಿಗಳಿಗೆ, ನಗರ ಅರಣ್ಯವಾಸಿಗಳಿಗೆ ಕಾನೂನುಬದ್ಧವಾಗಿ ವಿಚಾರಣೆಗೆ ಮಂಜೂರಿ ಪ್ರಕ್ರಿಯೆಗೆ ಅವಕಾಶವಿರುವುದನ್ನು ಸ್ಥಗಿತಗೊಳಿಸುವುದನ್ನು ಪುನರ್ ಪರಿಶೀಲನೆ ಮಾಡಿ ಆ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕು ಹೇಳುವುದನ್ನು ಸಹಿತ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಉತ್ತರ ಕನ್ನಡ ಜಿಲ್ಲೆಯ ನಗರ ಅರಣ್ಯವಾಸಿಗಳ ಪರವಾಗಿ ಈ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೇವೆ.